ಚಳ್ಳಕೆರೆ ನಗರದ ಸೂಜಿ ಮಲ್ಲೇಶ್ವರ ನಗರದಲ್ಲಿ ರಾಜಕಾಲುವೆ ನಾಪತ್ತೆ, ಕೊಳಚೆ ನೀರಿನ ಕೆರೆಯಾದ ವಸತಿ ಪ್ರದೇಶ. ಇದು ಚಳ್ಳಕೆರೆ ನಗರದ ಸೂಜಿ ಮಲ್ಲೇಶ್ವರ ನಗರದಲ್ಲಿ ರಾಜಕಾಲುವೆ ಅಸ್ತಿತ್ವ ಕಳೆದುಕೊಂಡ ಪರಿಣಾಮ ಇಡೀ ಪ್ರದೇಶ ಕೊಳಚೆ ನೀರಿನ ಕೆರೆಯಂತಾಗಿ ಪರಿವರ್ತನೆಯಾಗಿದೆ. ನಗರದ ತ್ಯಾಜ್ಯ ನೀರು ಸರಾಗವಾಗಿ ಹರಿಯದೆ ರಸ್ತೆಗಳಲ್ಲಿ ಹಾಗೂ ಮನೆಗಳ ಮುಂದೆಯೇ ನಿಂತು ಇದೀಗ ಮನೆಗಳ ಒಳಗೂ ಕೂಡ ನುಗ್ತಾ ಇರುವುದು ನಿವಾಸಿಗಳ ತೀವ್ರ ಆತಂಕಕ್ಕೆ ಕಾರಣವಾಗಿದೆ. ದುರ್ವಾಸನೆಯಿಂದ ಕೂಡಿದ ಕೊಳಚೆ ನೀರು ದಿನನಿತ್ಯದ ಜೀವನವನ್ನ ಅಸ್ತವ್ಯಸ್ತಗೊಳಿಸ್ತಾ ಇದ್ದು, ಸೊಳ್ಳೆ, ಹಾವು ಸೇರಿದಂತೆ ವಿಷಜಂತುಗಳ ಭೀತಿ ಹೆಚ್ಚಾಗಿದೆ. ವಿಶೇಷವಾಗಿ ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದ್ದು, ಜ್ವರ, ಚರ್ಮರೋಗ ಸೇರಿದಂತೆ ವಿವಿಧ ಸೋಂಕುಗಳು ಭೀತಿ ಎದುರಾಗ್ತಿದೆ ಎಂದು ಸ್ಥಳೀಯರು ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕುರಿತು ಸಂಬಂಧಿಸಿದ ಅಧಿಕಾರಿಗಳಿಗೆ ಹಲವು ಬಾರಿ ದೂರನ್ನ ಸಲ್ಲಿಸಿದ್ರು ಇದುವರೆಗೂ ಯಾವುದೇ ಶಾಶ್ವತ ಪರಿಹಾರ ದೊರೆತಿಲ್ಲ ಎಂದು ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಮಸ್ಯೆಯನ್ನ ನಿರ್ಲಕ್ಷ್ಯ ಮಾಡ್ತಾ ಇರುವ ಅಧಿಕಾರಿಗಳ ವಿರುದ್ಧ ಜನರ ಅಸಮಾಧಾನ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ತಕ್ಷಣವೇ ನಾಪತ್ತೆಯಾಗಿರುವ ರಾಜಕಾಲುವೆಯನ್ನ ತೆರವುಗೊಳಿಸಿ ತ್ಯಾಜ್ಯ ನೀರು ಸರಾಗವಾಗಿ ಹರಿಯಲು ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಎಂದು ಸೂಜಿ ಮಲ್ಲೇಶ್ವರ ನಗರ ನಿವಾಸಿಗಳು ಆಗ್ರಹಿಸಿದ್ದಾರೆ. ಈ ಕುರಿತು ಸ್ಥಳೀಯರ ಆಕ್ರೋಶದ ನುಡಿಗಳು ಸಾರ್ವಜನಿಕ ವಲಯದಲ್ಲಿ ಪ್ರತಿಧ್ವನಿಸುತ್ತಿವೆ. Bureau report Mounesh Achar, NKS TV4, Challakere.
ರಾಜಕಾಲುವೆಯಿಂದ ಯಾರು ಬಂದು ಇಲ್ಲಿ ಇಷ್ಟು ಕಚ್ಚೆ ಸೊಳ್ಳೆಗಳು, ಡೆಂಗ್ಯೂ ಜ್ವರಗಳು ಬಂದ್ರು ಯಾರು ಸಮೇತ ಇಲ್ಲಿ ಬಂದು ಬಗ್ ನೋಡಿಲ್ಲ. ಮಕ್ಕಳುಗಳಿದ್ದಾರೆ ಮನೆಗಳಲ್ಲಿ. ಇಷ್ಟು ಚರಂಡಿ ಇಷ್ಟೆಲ್ಲ ತುಂಬಿ ಒಳಗೆಲ್ಲ
ಯಾರನ್ನ ಹೇಳಿದ್ರು ಅವ್ರಿಗೆ ಹೇಳ್ತಾರೆ ಸರ್, ನಿನ್ ಹೋಗೋಳ್ಗೆ ನಿನ್ಗೆ ಯಾಕಮ್ಮ ಅಂತ ಹೇಳ್ತಾರೆ.
ಇಲ್ಲಿರುವಂತ ಇಲ್ಲಿರುವಂತ ಅಧ್ಯಕ್ಷರಾಗ್ಲಿ ಯಾರಾದ್ರೂ ಬಂದು ಇಲ್ಲಿ ಮಾತಾಡಿ, ಯಾರಾದ್ರೂ ಬಂದು ಇಲ್ಲಿ ಇಷ್ಟು ಸಮಸ್ಯೆ ಇದ್ರು ಒಬ್ರು ಸಮೇತ ಬಗ್ ನೋಡಲ್ಲ. ಎಲೆಕ್ಷನ್ ಇದ್ದಾಗ ಮಾತ್ರ ಬರ್ತಾರೆ ಅಷ್ಟೇ ಓಟ್ ಕೇಳಕ್ಕೆ. ಅದ್ ಬಿಟ್ಟು ಯಾರು ಈ ತರ ಈ ಸಮಸ್ಯೆ ಇದೆ, ಈ ಜನಗಳಿಗೆ ಏನ್ ತೊಂದರೆ ಇದೆ, ಯಾರು ಬಂದು ಏನು ಮಾತಾಡಲ್ಲ, ಯಾರು ಬಂದು ಏನು ಸಮಸ್ಯೆ ಇದೆ ಅಂತ ಕೇಳೋದು ಇಲ್ಲ. ಇಲ್ಲಿ ಇಷ್ಟೆಲ್ಲ ಕೊಳ್ತು ಹೋಗ್ತೈತಲ್ಲ, ಇಲ್ಲಿ ಯಾರಾದ್ರೂ ಒಬ್ರಾದ್ರೂ ಬಂದು ನೋಡೋದ? ಯಾರು ನೋಡಲ್ಲ. ಎಲ್ಲ ಎಲ್ಲ ನಗರ ಪೂರ್ತಿ ನಗರದೆಲ್ಲ ನೀರ್ ಇಲ್ಲಿ ನಿಂತ್ಕೊಳತ್ತೆ.
ನೀರು ಇಲ್ಲ.
ಒಬ್ರು ಸಮೇತ ಇಲ್ಲಿ ಬಂದು ನಿಂತ್ಕೊಂಡು ನೋಡೋದಷ್ಟೇ, ನೋಡ್ಕೊಂಡೆಲ್ಲ ಹೋಗ್ಬಿಡ್ತಾರೆ.
ಹೋಗ್ತಾರೆ ಸರ್.
ಯಾರು ಯಾರು ಸಮೇತ
ಏನು ಮಾತಾಡಲ್ಲ, ಏನು ಮಾಡ್ತೀವಮ್ಮ. 15 ದಿವಸ ಬಂದ್ ಮಾತಾಡ್ತೀವಿ ಅಷ್ಟೇ, ಮಾಡ್ತೀವಿ. ಇನ್ನು 8 ದಿವಸಕ್ಕಾಗುತ್ತೆ, 15 ದಿವಸಕ್ಕಾಗುತ್ತೆ ಇಷ್ಟೇ ಹೇಳ್ತಾರೆ, ಹೋಗ್ತಾರೆ.
ಆಗುತ್ತೆ ಅಷ್ಟೇ ಹೇಳೋದು. ಯಾರು ಸಮೇತ ಮುಂದೆ ಬಂದು ಮಾಡಲ್ಲ, ಯಾರು ಇದ್ ಮಾಡಲ್ಲ.
ಆ ಚರಂಡಿ ಒಂದ್ ದಿವಸ ಕಳಿಸ್ತಾರೆ, ಅವ್ರು ಮಾಡಿದ್ರು ಮಾಡಿದ್ರು, ಇಲ್ದಿದ್ರೆ ಅಷ್ಟೇ, ಅದೇ
ಅವ್ರವ್ರ ಸೈಟ್ಗಳಲ್ಲಿ ಮಾತ್ರ ಬಂದೋಬಸ್ತ್ ಮಾಡ್ಕೊಂತಾರೆ, ಸುಮ್ಮನೆ ಇದ್ಬಿಡ್ತಾರೆ.
ಇನ್ನು ಇದ್ದವ್ರಿಗೆ ಯಾರು ಮಾತಾಡಲ್ಲ.
ಅಷ್ಟೇ. ಇನ್ನು ಇದ್ದವ್ರು ಏನಾರ ಆಗ್ಲಿ. ಮನೆಗೆ ಯಾರಾದ್ರೂ ಜ್ವರಗಳು ಬಂದು ಸತ್ತೋದ್ರೂ ಪರವಾಗಿಲ್ಲ, ಹಂಗಿರ್ತಾರೆ ಇಲ್ಲಿ. ಹಂಗಿರೋದು ಸಣ್ಣ ಸಣ್ಣ ಮಕ್ಳು ಇರೋರು ಹಂಗೆ ಇರ್ಬೇಕು. ಬರೀ ಆಸ್ಪತ್ರೆಗಳಿಗೆ ನಾವೇ ಇಟ್ಕೊಂಡು ನಾವೇ ಇದ್ ಮಾಡ್ಕೋಬೇಕು.
ಬಂದಿದಾವೆ.
ನಾಲ್ಕೈದು ಹಾವುಗಳು ಬಂದಿದ್ದಾವೆ ಮೊನ್ನೆ ಹೋದ್ ವಾರದಲ್ಲಿ. ಅವೆಲ್ಲ ನಾವೇ ನೋಡ್ಕೊಬೇಕು, ನಾವೇ ಸಾಯಿಸ್ಬೇಕಾಗುತ್ತೆ.
ಎಲ್ಲೇ ಇಷ್ಟೆಲ್ಲ ಗಲೀಜಿದ್ರೆ ಹೆಂಗ್ ಮಾಡಕ್ಕಾಗುತ್ತೆ?
ಹುಳ ಹುಪ್ಪಳೆಗಳು ಬರ್ತಾರೆ ಒಳಗಡೆ ಮಕ್ಕಳು
ಕಾದ್ಕೊಂಡೇ ಇರ್ಬೇಕು ಮಕ್ಕಳಿಗೆ ಎಲ್ಲನ.
ನೋಡ್ಕೊಂಡೇ ಇರ್ಬೇಕು ಮನೆಗಳಲ್ಲಿ.
ಮನೆಗಳೇ.
ಯಾರು ಬಂದು ಇದ್ ಮಾಡ್ತಾರೆ ಇಲ್ಲಿ?
ಈ ಚರಂಡಿ ಎಲ್ಲ ಕ್ಲೀನ್ ಮಾಡೋದು ಯಾವಾಗ ಮಾಡ್ತದ, ಏನು ಕತೆ? ಹಾಂ, ನಮಗೆ ಭಾಳ ತೊಂದರೆ ಆಗ್ತಿದೆ. ಹಾಂ, ಸೊಳ್ಳೆ ಕಾಟ, ಹುಡುಗರಿಗೆ ಚೆನ್ನಾಗಿಲ್ದಂಗೆ ಆಗ್ತಿದೆ. ಹುಡುಗರು ನೋಡಿದರೆ ಸುಮ್ಮನೆ ಜ್ವರ ಬಂದು ಮಕ್ಕಂತಿದ್ದಾರೆ. ಯಾರಿಗೆ ಹೇಳ್ಬೇಕು, ಏನು ಕತೆ ನಮ್ಮದು? ಸುಮ್ಮನೆ ದುಡ್ಡು, ನೀರೇ ಹೋಗಂಗಿಲ್ಲ. ಆ ಚರಂಡಿ ಮಾಡಿದ್ರೆ ನೀರು ಹೋಗ್ದಿದ್ದಂಗೆ ಮಾಡಿಕ್ಕಿದ್ದಾರೆ. ಅದೆಲ್ಲ ಮುಚ್ಚಾಕಿದ್ದಾರೆ ನೋಡ್ರಿ ಅದು.
ಹಳ್ಳ ರಾಜಕಾಲುವೆ ಎಲ್ಲ ಮುಚ್ಚಾಕಿದ್ರು ಅಂತ ಹೇಳಪ್ಪ.
ರಾಜಕಾಲುವೆ ಎಲ್ಲ ಮುಚ್ಚಾಕಿದ್ದಾರೆ.
ಹೇಳು ಹೇಳು, ಅದನ್ನ ಕ್ಲೀನಾಗಿ ಹೇಳು. 93 ಅಲ್ಲ ಅದು.
ಸಮೇತ ತೆಗಿಯಕ್ ಬರಲ್ಲ.
ಮಂಜನ್ ಸಾಗರ ಮುಚ್ಚಿದ್ದಾನಲ್ಲಿ ಅವ್ರದ್ದು ಅದು ಸರ್. ಅದ್ರಾಗ ನೀರು ಹೋಗಂಗಿಲ್ಲ, ಬೇರೆ ಕಡೆಗೆ ನೀರು ಬಿಡಬೇಕು. ಅದ್ರಾಗ ನೀರು ಬಿಡಂಗಿಲ್ಲ, ಬೇರೆ ಕಡೆಗೆ ನೀರು ಬಿಡ್ಬೇಕಣ್ಣ. ಅದು ಪಟ್ಟ ಜಮೀನಿಗೆ ನೀರು ಬಿಡ್ತಿರಲ್ಲ ಅಂತ ದಿವಸ ಮುಚ್ಚುತ್ತಾರೆ, ದಿವಸ ತೆಗಿತಾರೆ. ಸರಿ ಅಣ್ಣ.
ಅಧಿಕಾರಿ.